Hi friends, good morning, ಎಲ್ರಿಗೂ ನಮಸ್ಕಾರ. Welcome to my channel Aish vicky vlogs in Kannada. Friends, ನಾವು ಇವತ್ತು ಬೆಳಗ್ಗೆ ಶನಿವಾರ ಅದಿತಿನ ಸ್ಕೂಲಿಗೆ ಕಳಿಸಿ ಕರ್ಕೊಂಡು ಬಂದು ಅವಳನ್ನ ಸವಣೂರಿಗೆ ಕಳಿಸಿದ್ದಾಯಿತು. ಅವಳು ತುಂಬ ದಿನದಿಂದ ಹಠ ಮಾಡ್ತಿದ್ಲು, ಅದಕ್ಕೆ ಅವಳನ್ನ ಸವಣೂರಿಗೆ ಕಳಿಸಿ ಅಪ್ಪಾಜಿ ಬಂದು ಕರ್ಕೊಂಡು ಹೋದರು. ನಾವಿವಾಗ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ, ನಾವು ಕೊಟ್ಟೂರಿಗೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಇಪ್ಪತ್ತೆರಡು ಫೆಬ್ರವರಿ ಇವತ್ತು ಕೊಟ್ಟೂರಿನ ಮಹಾರಥೋತ್ಸವ. ಸೊ ತುಂಬ ವರ್ಷಗಳಿಂದ ಜಾತ್ರೆಗೆ ಹೋಗಬೇಕು, ತುಂಬ ದೊಡ್ಡದಾಗಿ ದೊಡ್ಡ ಪ್ರಮಾಣದಲ್ಲಿ ತುಂಬ ಚೆನ್ನಾಗಿ ಜಾತ್ರೆ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೆ. ಸೊ ಹೋಗೋಕ್ಕಾಗಿರಲಿಲ್ಲ, ಈ ವರ್ಷ ಆ ಟೈಮ್ ಬಂದಿದೆ. ಸೊ ಆಪರ್ಚುನಿಟಿ ಸಿಕ್ಕಾಗ ಹೋಗಿ ಬಂದುಬಿಡ್ಬೇಕು. ಸೊ ವಿಕ್ರಮ್ ಅವರು ಫ್ರೀ ಅದಾರ, ಹೀಗಾಗಿ ನಾನು ವಿಕ್ರಮ್ ಅವರಿಬ್ಬರು ಬೈಕ್ ಮೇಲೆ ಹೊರಟಿದ್ದೀವಿ. ಸೊ ಹೋಗಿ ಕೊಟ್ಟೂರು ಜಾತ್ರೆ ಮಾಡ್ಕೊಂಡು ಬರೋಣಂತೆ ಬನ್ನಿ. ಅದಿತಿ ಹುಟ್ಟಿದ ಮೇಲೆ ಯಾವತ್ತೂ ಬೈಕ್ ಮೇಲೆ ಲಾಂಗ್ ರೈಡ್ ನಾನು ಹೋಗೇ ಇರಲಿಲ್ಲ. ಸೊ ತುಂಬ ವರ್ಷಗಳ ನಂತರ ಬೈಕ್ನಲ್ಲಿ ಲಾಂಗ್ ರೈಡ್ ಹೋಗ್ತಾ ಇರೋದು. ಸೊ ಭಾಳ ಎಕ್ಸೈಟೆಡ್ ಇದ್ದೆ ನಾನು, ತುಂಬ ಖುಷಿಯಾಗಿತ್ತು ನನಗೆ. ಆಲ್ಮೋಸ್ಟ್ ನಾವು ಕಾರಲ್ಲಿ ಹೋಗೇ ಹೋಗ್ತೀವಿ ಎಲ್ಲ ಕಡೆ ಹೋಗಬೇಕಾದ್ರೆ. ಸೊ ಸ್ವಲ್ಪ ಜಾತ್ರೆಗೆ ಬೈಕ್ ತೊಗೊಂಡು ಹೋದ್ರೇ ಚೆನ್ನಾಗಿರುತ್ತೆ, ಯಾಕಂದರೆ ಪಾರ್ಕಿಂಗ್ ಎಲ್ಲ ತುಂಬ ದೂರ ಮಾಡಿಬಿಟ್ಟಿರ್ತಾರೆ. ಅಲ್ಲಿಗೆ ಕಾರ್ ನಿಲ್ಲಿಸಿ ನಮಗೆ ನಡ್ಕೊಂಡು ಹೋಗಿ ನಮ್ಮ ಟೈಮ್ನ ಎಲ್ಲ ಮ್ಯಾನೇಜ್ ಮಾಡೋದಾಗಲ್ಲ ಅಂಥೇಳಿ ನಾವು ಬೈಕ್ ಮೇಲೆ ಹೊರಟ್ವಿ. ಸೊ ಹರಪನಹಳ್ಳಿಗೆ ಬಂದು ತಲುಪಿದ್ವಿ, ಒಂದೂವರೆ ಎರಡು ಆಗ್ತಾ ಬಂದಿತ್ತು. ಸೊ ಊಟ ಮುಗಿಸ್ಕೊಂಡೆ ಮುಂದೆ ಕೊಟ್ಟೂರಿಗೆ ಹೋದ್ರಾಯ್ತು ಅಂಥೇಳಿ ಒಂದು ಹೋಟೆಲಿಗೆ ಬಂದ್ವಿ. ಇಲ್ಲಿ ಮಸಾಲೆ ದೋಸೆ ಮತ್ತು ಪಲಾವ್ ತೊಗೊಂಡಿದ್ವಿ, ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ ಕೊಟ್ಟೂರು ಕಡೆಗೆ. ತಾಲೂಕು ಕೇಂದ್ರವಾಗಿರುವಂಥ ಕೊಟ್ಟೂರು ಬರೋದು ವಿಜಯನಗರ ಜಿಲ್ಲೆಯಲ್ಲಿ. ತುಂಬ ಅದ್ಧೂರಿಯಿಂದ ಕೊಟ್ಟೂರು ಜಾತ್ರೆಯನ್ನು ಮಹಾರಥೋತ್ಸವವನ್ನು ನಡೆಸಿಕೊಡ್ತಾರೆ ಜನ. ಲಕ್ಷ ಕೋಟಿಗಟ್ಟಲೆ ಭಕ್ತರನ್ನು ಹೊಂದಿರುವಂಥ ಕೊಟ್ಟೂರೇಶ್ವರನ ಜಾತ್ರೆಗೆ ಪಾದಯಾತ್ರೆ ಬರುವಂಥ ಜನರೇ ಜಾಸ್ತಿ. ನಾನು ಹರಪನಹಳ್ಳಿಯಿಂದನೇ ನೋಡ್ತಾ ಬರುವಂತೆ ತುಂಬ ಜನ ಪಾದಯಾತ್ರೆ ಬರ್ತಾಯಿದ್ರು. ನೋಡಿ ತುಂಬ ಖುಷಿ ಆಯಿತು, ಯಾಕಂದರೆ ಆ ಕೊಟ್ಟೂರೇಶ್ವರರ ಮಹಿಮೆ ಅಷ್ಟಿದೆ. ತುಂಬ ಜನ ಭಕ್ತರನ್ನು ಹೊಂದಿರುವಂಥ ಕೊಟ್ಟೂರೇಶ್ವರ ಸ್ವಾಮಿಗೆ ಲಕ್ಷಾಂತರ ಜನ ಸೇರಿ ಮಹಾರಥೋತ್ಸವವನ್ನು ಆಚರಿಸ್ತಾರೆ. ಈ ಜಾತ್ರೆಗೆ ಬಂದಿದ್ದು ನನಗಂತೂ ತುಂಬಾ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಮೂರು ಕಿಲೋಮೀಟ್ರ್ ಹಿಂದ್ಗಡೆನೇ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದರು. ಆದರೂ ಜನ ಅಲ್ಲಿ ಇಲ್ಲಿ ಸಂಧಿ ಗೊಂದಿಲೆ ಹಾಸಿ ಒಳಗಡೆ ಬರ್ತಾಯಿದ್ರು ಬೈಕರ್ಸ್ ಎಲ್ಲರೂ. ಸೊ ನಾವು ಕೂಡ ಅವ್ರ ಹಿಂದಿಂದನೇ ಬಂದು ಒಂದು ಕಡೆ ಎಲ್ಲ ಬೈಕ್ ಹಚ್ಚಿ ಒಂದು ಎಂಟುನೂರು ಮೀಟ್ರ್ ಹಿಂದೆನೇ ಹಚ್ಚಿದ್ವಿ. ನಾವು ದೇವಸ್ಥಾನದ ಕಡೆ ಹೊರಟ್ವಿ. ನೋಡ್ಬೋದು ತುಂಬ ಜನ ಭಕ್ತರು ಹಣ್ಣು ಕಾಯಿ ಎಲ್ಲ ತಗೊಂಡು ದ ಸ್ವಾಮಿ ದರ್ಶನಕ್ಕೆ ನಾವು ಕೂಡ ಲೈನಲ್ಲಿ ನಿಂತ್ಕೊಂಡ್ವಿ. ಇಲ್ಲಿ ಕೆಲವು ಸೇವಾ ಸಂಘದ ಯುವಕರೆಲ್ಲರೂ ಬಂದಂಥ ಭಕ್ತಾದಿಗಳಿಗೆ ಬಿಸಿಲಲ್ಲಿ ಬಂದಿರ್ತಾರಂಥೇಳಿ ತಮ್ಮ ಸೇವೆಯನ್ನು ನೆರವೇರಿಸ್ತಾ ಇದ್ರು. ಬಂದವರಿಗೆ ಜ್ಯೂಸು, ಐಸ್ ಕ್ರೀಮು ಎಲ್ಲ ಹಂಚ್ತಾ ಇದ್ರು. ನೋಡಿ ತುಂಬಾ ಖುಷಿ ಆಯಿತು.
ರಥೋತ್ಸವಕ್ಕೆ ದೇವಸ್ಥಾನವನ್ನು ಪೂರ್ತಿ ಹೂವಿನಿಂದ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಒಳಗಡೆ ಗರ್ಭಗುಡಿಯಲ್ಲೂ ಕೂಡ ಹೂವು ಹಣ್ಣು ಎಲ್ಲನೂ ಉಪಯೋಗಿಸಿ ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ನೂಕು ನುಗ್ಲು ಇದ್ದಂಥ ಕಾರಣ ನಾನು ಅಷ್ಟೊಂದು ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನನ್ನ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿ ತೋರಿಸೀನಿ. ಯಾಕಂದರೆ ಜನ ಎಷ್ಟು ಮೈ ಮೇಲೇನೆ ಬೀಳ್ತಾಯಿದ್ರು, ಎಲ್ಲಿ ಬಿದ್ದುಬಿಡ್ತೀವೋ ಅನ್ನೋ ಅಷ್ಟು ಭಯ ಆಗ್ತಾಯಿತ್ತು ಅಲ್ಲಿ. ಅಷ್ಟು ನೂಕು ನುಗ್ಲಿತ್ತು, ಅಷ್ಟೊಂದು ಜನ ಭಕ್ತರು ಬಂದಿದ್ದರು. ಸೊ ಈಗ ಪಲ್ಲಕ್ಕಿ ಉತ್ಸವದಲ್ಲಿ ದೇವರನ್ನ ಮೂಲ ವಿಗ್ರಹವನ್ನು ಯಾವ ರೀತಿ ಎತ್ಕೊಂಡು ಹೋಗಿ ರಥೋತ್ಸವವನ್ನು ನಡೆಸಿದ್ರು ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ನಾನು ನೋಡಿರುವಂತೆ ಎಲ್ಲ ದೇವಸ್ಥಾನಗಳಲ್ಲಿ ಉತ್ಸವಗಳಲ್ಲಿ ಮತ್ತು ರಥೋತ್ಸವಗಳಲ್ಲಿ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ಕೂರಿಸೋದು ಪದ್ಧತಿ. ಬಟ್ ಕೊಟ್ಟೂರಲ್ಲಿ ಯಾವ ರೀತಿ ಅಂತಂದರೆ ರಥೋತ್ಸವದಲ್ಲಿ ಮತ್ತು ಉತ್ಸವಗಳಲ್ಲಿ ಮೂಲ ವಿಗ್ರಹವನ್ನೇ ಕ ತೆಗೆದುಕೊಂಡು ಹೋಗಿ ಕೂರಿಸ್ತಾರಂತೆ ರಥದಲ್ಲಿ. ನಾನು ಮೊದಲನೇ ಸರಿ ಈ ರೀತಿ ನೋಡ್ತಾ ಇರೋದು. ತುಂಬ ಚೆನ್ನಾಗಿ ಉತ್ಸವವನ್ನು ನೆರವೇರಿಸ್ಕೊಟ್ರು ಎಲ್ಲರೂ ಕೂಡ. ರಥದವರೆಗೂ ಪಲ್ಲಕ್ಕಿ ಸೇವೆಯಲ್ಲಿ ದೇವರನ್ನು ತೆಗೆದುಕೊಂಡು ಹೋಗಿ ರಥದಲ್ಲಿ ಕೂಡಿಸ್ತಾರಂತೆ. ರಥದವರೆಗೂ ಪಲ್ಲಕ್ಕಿಯಲ್ಲಿ ಯಾವ ರೀತಿ ದೇವರನ್ನು ಕರೆದುಕೊಂಡು ಹೋದರು ಅಂತ ಹೇಳಿ ನೋಡೋಣಂತ ಬನ್ನಿ.
ಎಲ್ಲರಲ್ಲೂ ಎಷ್ಟೊಂದು ಸಡಗರ, ಸಂಭ್ರಮ, ಡೊಳ್ಳು ನಗಾರಿ ಬಾರಿಸ್ತಾ ಕುಣಿತಾ ಆ ಪಲ್ಲಕ್ಕಿ ಉತ್ಸವನ ಎಷ್ಟು ಚೆನ್ನಾಗಿ ಜನರು ತಗೊಂಡು ಹೋದರು ಅಂತಂದರೆ ಅದನ್ನು ನೋಡಲಿಕ್ಕೆ, ಆ ಕೊಟ್ಟೂರೇಶ್ವರ ಸ್ವಾಮಿಯನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಅಷ್ಟು ಚೆನ್ನಾಗಿ ಪಲ್ಲಕ್ಕಿ ಉತ್ಸವವನ್ನು ತೆಗೆದುಕೊಂಡು ಹೋದರು. ಎಲ್ಲ ಭಕ್ತರ ಬಾಯಲ್ಲಿರುವಂಥ ಮಾತು ಒಂದೇ, ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ, ಕೊಟ್ಟೂರು ದೊರೆಯೇ ನಿನಗಾರು ಸರಿಯೇ, ಸರಿ ಸರಿ ಎಂದವರ ಹಲ್ಲು ಮುರಿಯೇ ಅಂಥೇಳಿ ಎಲ್ಲರ ಬಾಯಲ್ಲೂ ಮಾತುಗಳು, ಉದ್ಗಾರಗಳು ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ಇದು ದವನ ಅಂತೆ, ಈ ಸೊಪ್ಪಿನ ಹೆಸರು ನನಗೂ ಗೊತ್ತಿರಲಿಲ್ಲ. ಇದು ಕೊಟ್ಟೂರೇಶ್ವರನಿಗೆ ತುಂಬ ಪ್ರಿಯ ಅಂತೆ ಮತ್ತು ಈಶ್ವರನಿಗೂ ಕೂಡ ದವನ ಅಂತಂದರೆ ಭಾಳ ಇಷ್ಟ ಅಂತೆ. ಸಮ್ ದೇವರಿಗೆ ಸಮರ್ಪಿಸ್ತಾರಂತೆ ಇದನ್ನು. ಸೊ ಅದನ್ನು ನಾವು ಕೂಡ ತೆಗೆದುಕೊಂಡು ತೇರಿಗೆನ ಉಗ್ತಾರಂಥದ್ದನ್ನ. ಹಾಗೆ ಭಾಳ ಬಿಸಿಲಿದ್ದಂಥ ಕಾರಣ ನಾನು ಮತ್ತು ವಿಕ್ರಮ್ ಅವರಿಬ್ಬರು ಕಬ್ಬಿನ ಹಾಲನ್ನ ಕುಡಿದ್ವಿ ತಣ್ಣಗೆ. ಎಲ್ಲರೂ ಕಾಯ್ತಾ ಕಾತುರದಿಂದ ಕಾಯ್ತಾ ಇರುವಂಥ ಒಂದೇ ಒಂದು ವಿಷಯ ಅಂದರೆ ರಥೋತ್ಸವ. ಕೊಟ್ಟೂರೇಶ್ವರನ ರಥೋತ್ಸವಕ್ಕೆ ಬಂದು ಏನೇ ನಮ್ಮ ಬೇಡಿಕೆಗಳನ್ನ ಬೇಡ್ಕೊಂಡು ಹೋದರೂ ಆ ಕೊಟ್ಟೂರೇಶ್ವರ ಸ್ವಾಮಿ ನಮ್ಮ ಭಕ್ತಿ ನಿಜವಾಗಿದ್ದರೆ ಅದನ್ನು ನೆರವೇರಿಸ್ತಾರಂತೆ. ಅದು ಎಲ್ಲರ ಬಾಯಲ್ಲಿಯೂ ಕೂಡ ಅಲ್ಲಿ ಇತ್ತು. ನಾವು ಕೂಡ ತುಂಬ ಕಾತರದಿಂದ ರಥೋತ್ಸವದ ಚಾಲನೆಗೆ ಕಾಯ್ತಾ ಇದ್ವಿ. ತುಂಬ ದೊಡ್ಡದಾದಂತಹ ಎಂಬತ್ತೈದು ಅಡಿ ಉದ್ದವಾದಂತಹ ರಥ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಕೊಟ್ಟೂರೇಶ್ವರ ಸ್ವಾಮಿಯ ಮಹಿಮೆ ಎಷ್ಟೈತಂದರೆ ಮೂಲ ನಕ್ಷತ್ರ ಕೂಡಿದ ತಕ್ಷಣ ರಥ ತಾನಾಗೇ ಮುಂದೆ ಹೋಗ್ತದಂತ. ಅದೊಂದು ತುಂಬ ವಿಶೇಷವಾದ್ದು. ಆಮೇಲೆ ರಥಕ್ಕೆ ಚಾಲನೆಯನ್ನು ಕೊಟ್ಟು ರಥ ಸಾಗ್ತು. ನಮಗಂತೂ ನೋಡಿ ನನಗಂತೂ ಕಣ್ಣಲ್ಲಿ ನೀರೇ ಬಂದಿತ್ತು, ಅಷ್ಟೊಂದು ಖುಷಿಯಾಗಿತ್ತು ನನಗೆ ರಥೋತ್ಸವವನ್ನು ನೋಡಿ.
ಅಲ್ಲಿ ಅಕ್ಕಪಕ್ಕದಂಥ ಬಿಲ್ಡಿಂಗ್ಗಳು ಯಾವುದು ಖಾಲಿ ಇರಲಿಲ್ಲ. ಎಲ್ಲ ಜನ ರಥೋತ್ಸವನ ನೋಡಾಕ ಬಿಲ್ಡಿಂಗ್ ಎಲ್ಲ ಟೆರೆಸ್ ಮೇಲೆ ಹತ್ತಿ ನಿಂತಿದ್ರು. ಅಲ್ಲಿ ಜನ ಕೂಡ, ಕೊಟ್ಟೂರಿನ ಜನತೆ ಕೂಡ ಬಂದವರೆಲ್ಲರಿಗೂ ಅವ್ರ ಬಿಲ್ಡಿಂಗ್ ಮೇಲೆ ಹತ್ತಿ ನಿಲ್ಲೋಕೆ ಪರ್ಮಿಷನ್ನ ಕೊಟ್ಟಿದ್ರು. ಅದು ನನಗೆ ಭಾಳ ಖುಷಿ ಅನ್ನಿಸ್ತು. ಕೊಟ್ಟೂರು ಜನತೆಗೆ ಇನ್ನೊಂದು ಸರಿ ನಮಸ್ಕಾರ ಅಂತ ಹೇಳ್ಬೋದು, ಧನ್ಯವಾದಗಳನ್ನ ಹೇಳ್ಬೋದು. ತುಂಬ ಚೆನ್ನಾಗಿ ರಥೋತ್ಸವ ನಡೀತು. ಆ ಸ್ವಾಮಿ ಕೊಟ್ಟೂರೇಶ್ವರನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಓಂ ನಮಃ ಶಿವಾಯ. ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ. ಇವಾಗ ನೋಡ್ತಾ ಇರುವಂಥ ಎಲ್ಲ ವಿಡಿಯೋಗಳು ಕೂಡ ಇಪ್ಪತ್ತೊಂದನೇ ತಾರೀಕು ಫೆಬ್ರವರಿಯಲ್ಲಿ, ಅಂದರೆ ಮಹಾರಥೋತ್ಸವದ ಹಿಂದಿನ ದಿನ ಆದಂತಹ ವಿಡಿಯೋ ಇದು. ಬೆಳ್ಳಿ ರಥೋತ್ಸವ ಇರುತ್ತಂತೆ ಹಿಂದಿನ ದಿನ, ಅದರ ವಿಡಿಯೋಗಳು ಇವನ್ನೆಲ್ಲನೂ ವಿಕ್ರಮ್ ಅವ್ರ ಫ್ರೆಂಡು ಆನಂದ್ ಅನ್ನೋರು ಅವರು ಹೋದಾಗ ವಿಡಿಯೋ ಮಾಡಿದರು. ಅವನ ಸ್ಟೇಟಸ್ಗೆ ಹಾಕಿದಾಗ ನೋಡಿ ನಾವು ನಮ್ಮ ಚಾನಲಲ್ಲಿ ವಿಡಿಯೋ ಮಾಡಿ ಹಾಕ್ತೀವಿ, ಪ್ಲೀಸ್ ಕಳಿಸ್ಕೊಡಿ ಅಂದ ತಕ್ಷಣವೇ ಅವರು ಎಲ್ಲ ವಿಡಿಯೋಗಳು ಅವ್ರು ಮಾಡಿದ್ದೇನಿದ್ದು ಎಲ್ಲ ವಿಡಿಯೋಗಳನ್ನ ಕಳಿಸ್ಕೊಟ್ರು. ಅವರಿಗೆ ತುಂಬ thanks ಅಂತ ಹೇಳ್ತೀನಿ. ಮತ್ತು ಅವರು ಪಾದಯಾತ್ರೆಯಲ್ಲಿ ಹೋಗಿದ್ರಂತೆ, ಕೊಟ್ಟೂರೇಶ್ವರನ ಮಹಾನ್ ಭಕ್ತರು ಅಂತಲೂ ಕೂಡ ಗೊತ್ತಾಯಿತು. ಎಲ್ಲರಿಗೂ ತುಂಬ thanks. ನಮ್ಮ ವಿಡಿಯೋಗಾಗಿ ಯಾರ್ಯಾರು ಸಹಕಾರ ಕೊಟ್ಟಿದ್ದೀರಾ ಎಲ್ಲರಿಗೂ thanks. ಬನ್ನಿ, ಬೆಳ್ಳಿ ರಥೋತ್ಸವ ಹೇಗಾಯಿತು ಏನು ಅಂಥೇಳಿ ನೋಡ್ಕೊಂಡು ಬರೋಣ. ಕೊಟ್ಟೂರೇಶ್ವರನ ಜಾತ್ರೆಗೆ ಸಾವಿರಾರು ಜನ ಪಾದಯಾತ್ರೆಯಿಂದ ಬರ್ತಾರಂತೆ. ಅಷ್ಟೊಂದು ಮಹಿಮೆ ಕೊಟ್ಟೂರೇಶ್ವರ ಸ್ವಾಮಿಯ ಬಗ್ಗೆ. ಬಂದಂಥ ಭಕ್ತರಿಗೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಮತ್ತು ಉಳಿದುಕೊಳ್ಳಲಿಕ್ಕೆ ದಾರಿಯುದ್ದಕ್ಕೂ ಎಲ್ಲ ಊರುಗಳಲ್ಲಿಯೂ ಕೂಡ ಜನ ಸಹಾಯವನ್ನು ಮಾಡಿದ್ರಂತೆ. ಆಮೇಲೆ ಕೊಟ್ಟೂರಲ್ಲಿಯೂ ಕೂಡ ಸ್ಥಳೀಯ ಸಂಘ ಸಂಸ್ಥೆಗಳು ಮತ್ತು ಟ್ರಸ್ಟ್ನವರಾಗಿರ್ಬೋದು, ಊರಿನವರಾಗಿರ್ಬೋದು, ಎಲ್ಲರೂ ಕೂಡ ಬಂದಂಥ ಭಕ್ತರಿಗೆ ಉಳಿದುಕೊಳ್ಳಲಿಕ್ಕೆ ಮತ್ತು ಊಟದ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ರಂತೆ. ಈ ವ್ಯವಸ್ಥೆಗಳ ಬಗ್ಗೆ ಎಲ್ಲ ಕೇಳಿದಾಗ ನನಗಂತೂ ತುಂಬ ಖುಷಿಯಾಯಿತು. ಯಾಕಂದರೆ ಜನರಿಗೆ ಎಷ್ಟೊಂದು ಸೇವಾ ಮನೋಭಾವದ ಯೋಚನೆ ಇದೆ. ಆಮೇಲೆ ಅಜ್ಜನ ಮಹಿಮೆ ಯಾವ ರೀತಿಯಾಗಿದೆ, ಬಂದಂಥ ಭಕ್ತರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆ ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳಿಗೆ ಮತ್ತು ಕಾರ್ಯಕರ್ತರು ಎಲ್ಲರೂ ಕೆಲಸ ಮಾಡಿದ್ದಾರೆ. ಅವರಿಗೆ ಕೊಟ್ಟೂರೇಶ್ವರ ಸ್ವಾಮಿ ಆಯುರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಆ ಕೊಟ್ಟೂರೇಶ್ವರನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಮತ್ತೊಮ್ಮೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ, ನಾವು ಅಲ್ಲಿಂದ ಜಾತ್ರೆ ಎಲ್ಲ ತಯಾರಿಸಾಗಿದ ಮೇಲೆ ನಾವು ಸ್ವಲ್ಪ ಗದ್ದಲೆಲ್ಲ ಕಮ್ಮಿ ಆದಮೇಲೆ ಊರಿಗೆ ಹೊರಟ್ವಿ ನಾವು.
ತುಂಬ ಖುಷಿ ಆಯಿತು ಕೊಟ್ಟೂರು ಜಾತ್ರೆಗೆ ಬಂದಿದ್ದು. ನೋಡ್ಬೋದು, ತುಂಬ ಜನ ಎಲ್ಲರೂ ವಾಪಸ್ ಹೊರಟಿರುವಾಗ ಎಷ್ಟು ರಶ್ ಆಗಿತ್ತು ಅಂತಂದರೆ ಒಂದು ತಾಸು ನಾವು ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡ್ವಿ, ಅಷ್ಟೊಂದು ಗದ್ದಲ ಇತ್ತು. ಬಸ್ ಮೇಲೆ, ಗಾಡಿ ಮೇಲೆ ಎಲ್ಲ ಜನ. ಸೊ ಫ್ರೆಂಡ್ಸ್, ನಮ್ಮ ಕೊಟ್ಟೂರೇಶ್ವರ ಎರಡು ಸಾವಿರದ ಇಪ್ಪತ್ತೈದು ಜಾತ್ರೆಯ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಕೂಡ ನಿಮಗೆ ಬರುತ್ತೆ. So thanks for watching, love you all, bye.